60 ವರ್ಷ ಮೇಲ್ಪಟ್ಟವರಿಗೆ, ಎಲ್ಲ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ನಿಮ್ಮ ಜೀವನವನ್ನ ಬದಲಾಯಿಸಬಹುದಾದ ಎರಡು ದೊಡ್ಡ ಅಪ್ಡೇಟ್ ಬಂದಿದೆ. EPS 95 ಪಿಂಚಣಿ ಯೋಜನೆ ಹೆಚ್ಚಳ, ಮತ್ತೊಂದು ಕೇಂದ್ರ ಸರ್ಕಾರ ನೌಕರರ ತುಟ್ಟಿ ಭತ್ಯೆ DA ಹೆಚ್ಚಳ. ಎಲ್ಲ ಪಿಂಚಣಿದಾರರು ತಪ್ಪದೇ ನೋಡಲೇಬೇಕು. ಇನ್ಮೇಲೆ ನೀವೆಲ್ಲರಿಗೂ ಆರ್ಥಿಕ ಭದ್ರತೆ ಮತ್ತು ಘನತೆಯ ಜೀವನವನ್ನ ನಡೆಸಬಹುದು. ಈ ನಿರ್ಣಯದಿಂದ 60 ಲಕ್ಷಕ್ಕೂ ಅಧಿಕ ಪಿಂಚಣಿದಾರರಿಗೆ ನೇರ ಲಾಭ ಸಿಗಲಿದೆ. ನಿಮಗೆ ಗೊತ್ತಾ, EPS 95 ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಹೋರಾಟ. ಇಲ್ಲಿ NIC big twist ಅನ್ನ ನೀಡಿದೆ. 58% DA ಹೆಚ್ಚಳ. ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದ ನಿವೃತ್ತ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಬಹಳ ಮಹತ್ವದ ಸುದ್ದಿಯನ್ನ ಇಂದಿನ ವಿಡಿಯೋದಲ್ಲಿ ತಂದಿದ್ದೇವೆ. ನಿಮ್ಮ ಜೀವನವನ್ನ ಬದಲಾಯಿಸಬಹುದಾದ ಎರಡು ದೊಡ್ಡ ಅಪ್ಡೇಟ್ಗಳು ಈಗ ಬಂದಿದೆ. ಒಂದೇ ಅಂದ್ರೆ EPS 95 ಪಿಂಚಣಿ ಯೋಜನೆ ಹೆಚ್ಚಳ, ಮತ್ತೊಂದು ಅಂದ್ರೆ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಅಂದ್ರೆ DA ಹೆಚ್ಚಳ. ಈ ವಿಡಿಯೋವನ್ನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಾ ಅವರು ನೋಡಲೇಬೇಡಿ, ಯಾಕಂದ್ರೆ ನಾವು ಹೇಳುವಂತಹ ಮಾಹಿತಿ ನಿಮ್ಗೆ ಅರ್ಥ ಆಗೋದಿಲ್ಲ. ನೋಡಿ ವೀಕ್ಷಕರೇ, ಪಿಂಚಣಿ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾವೆ. ತುಂಬಾ ರಿಸರ್ಚ್ ಮಾಡಿ, ತುಂಬಾ ಶ್ರಮ ಹಾಕಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದಾವೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಏಕೆಂದ್ರೆ ನಿಮಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿ ಕೂಡ ಕಲೆಕ್ಟ್ ಮಾಡಿ ರಿಸರ್ಚ್ ಮಾಡಿ ಇಟ್ಟಿದ್ದೇವೆ. ನೋಡಿ, EPS 95 ಪಿಂಚಣಿ ಯೋಜನೆಯ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿದೆ. ನೋಡಿ, ನೀವು EPS 95 ಪಿಂಚಣಿ ಯೋಜನೆಯ ಬಗ್ಗೆ ಹಾಗೂ DA ಅಂತಂದ್ರೆ ಇಲ್ಲಿ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿದೆ. ಈ ಎರಡು ಮಾಹಿತಿಯನ್ನ ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ತೇವೆ, ಬನ್ನಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋಗೆ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ, ನಮ್ಮ ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ನೀಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇಲ್ಲಿ ಮೊದಲನೆಯದಾಗಿ EPS 95 ಪಿಂಚಣಿ ಯೋಜನೆ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿದೆ. ನೋಡಿ, ಮೊದಲನೆಯ ಮಹತ್ವದ ಸುದ್ದಿ ಏನಂದ್ರೆ EPS 95 ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತದ್ದು. ಇಲ್ಲಿ ಯೋಜನೆಯಡಿ ಪ್ರಸ್ತುತ ನೀಡಲಾಗುತ್ತಿರುವ ಕನಿಷ್ಠ ಪಿಂಚಣಿಯು ಅಂದ್ರೆ ಮಾಸಿಕ 1,000 ರೂಪಾಯಿ ಮಾತ್ರ ನಿಮಗೆ ಸಿಗ್ತಾ ಇರುವಂತದ್ದು. ಇದನ್ನ 7,500 ರೂಪಾಯಿಗೆ ಏರಿಸುವ ಬಗ್ಗೆ ಸರ್ಕಾರ ಗಂಭೀರ ಚರ್ಚೆ ನಡೆಸಿದೆ. ಜೊತೆಗೆ ತುಟ್ಟಿ ಭತ್ಯೆ ಅಂದ್ರೆ DA ಕೂಡ ಸೇರಿಸಿಕೊಳ್ಳಲಾಗಿದೆ. ಇದರ ಅರ್ಥ ಏನ್ ಗೊತ್ತಾ? ಇಂದಿಗೂ ಅನೇಕರ ಬದುಕು ಸಾಗಿಸಲು ತುಂಬಾ ಕಷ್ಟವಾಗುತ್ತಿದೆ. ಅಂದ್ರೆ 1,000 ರೂಪಾಯಿ ಹಣ ಮಾತ್ರ ತಿಂಗಳಿಗೆ ಸಾಕಾಗುವುದೇ? ಔಷಧಿ ಬಿಲ್ಗಳು, ಮನೆ ಖರ್ಚು, ಆಸ್ಪತ್ರೆಗಳು, ಈ ರೀತಿ ಯಾವುದಕ್ಕೂ ಸಾಲುವುದು ಈ 1,000 ರೂಪಾಯಿ ಹಣ. ಆದ್ರೆ 7,500 ರೂಪಾಯಿ ಜೊತೆ ತುಟ್ಟಿ ಭತ್ಯೆ ಸೇರಿಸಿದರೆ ನಿವೃತ್ತ ನೌಕರರು ಸ್ವಲ್ಪ ಆದರೂ ಕೂಡ ಆರ್ಥಿಕ ಭದ್ರತೆ ಮತ್ತು ಘನತೆಯ ಜೀವನವನ್ನ ನಡೆಸಬಹುದು. ಈ ಕಾರಣಕ್ಕೆ ಈ ಒಂದು ನಿರ್ಣಯದಿಂದ ದೇಶಾದ್ಯಂತ 60 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ನೇರ ಲಾಭ ಸಿಗಲಿದೆ. ಇದು ಹೀಗೆ ಸುಲಭವಾಗಿ ಬಂದಿಲ್ಲ. ಇದ್ರ ಬಗ್ಗೆ ತುಂಬಾ ಬಿಗ್ ಟ್ವಿಸ್ಟ್ ಇದೆ, ಅದೇನಂತ ತಿಳ್ಕೊಳ್ತಾ ಹೋಗೋಣ.
ಯಾರು ಇನ್ನೂ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, EPS 95 ರಾಷ್ಟ್ರೀಯ ಹೋರಾಟ ಸಮಿತಿ NIC, ಕಾರ್ಮಿಕ ಸಂಘಟನೆಗಳು ಹಾಗೂ ನಿವೃತ್ತ ನೌಕರರ ಸಂಘಟನೆಗಳು ಅನೇಕ ವರ್ಷಗಳಿಂದ ಹೋರಾಟ ನಡೆಸುತ್ತಾ ಬಂದಿದೆ. ಈ ಒಂದು ಪ್ರಸ್ತಾಪ ಈಗ ಅಂತಿಮ ಹಂತದಲ್ಲಿದೆ. ಏನಂದ್ರೆ ಈ ತಿಂಗಳು ಅಂದ್ರೆ 2025ರ ಆರಂಭದಲ್ಲೇ ಜಾರಿಗೆ ಆಗಿರುವ ಒಂದು ನಿರೀಕ್ಷೆ ಇದೆ. ಇಲ್ಲಿಯವರೆಗೂ ಕೂಡ ಇದು ಜಾರಿಗೆ ಆಗಿಲ್ಲ. ಆದ್ರೆ ಈ ತಿಂಗಳ ಅಂತ್ಯದಲ್ಲಿ, ಅಂದ್ರೆ ಈ ತಿಂಗಳು ಅಂತ್ಯದಲ್ಲಿ ನಿಮಗೆ ಒಂದು ಕೊನೆಗೆ ಸಿಹಿ ಸುದ್ದಿ ಸಿಕ್ಕಿದೆ. ಅದೆಲ್ಲವನ್ನು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತವೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇನ್ನೂ ಒಂದು ಹಂತ ಬಾಕಿ ಇದೆ. ಅಂದ್ರೆ ಕೇಂದ್ರ ಟ್ರಸ್ಟಿ ಮಂಡಳಿ ಅಂತ ಹೇಳ್ತಾರೆ, CBT ಅಂತ ಇದನ್ನ ಹೇಳ್ಬೋದು. ಈ ಕೇಂದ್ರ ಟ್ರಸ್ಟಿ ಮಂಡಳಿ ಮತ್ತು ಕಾರ್ಮಿಕ ಸಚಿವಾಲಯ ಅಂತಿಮ ಒಂದು ಅನುಮೋದನೆ ನೀಡಬೇಕು. ಈ ಅನುಮೋದನೆಯ ಬಂದ ನಂತರ ನಿಮಗೆ ಇಲ್ಲಿ ಆಗಸ್ಟ್ ಈ ಒಂದು ಅಂತ್ಯ ಆದ ಮೇಲೆ ಈ ತಿಂಗಳು ಅಥವಾ ಮುಂದಿನ ತಿಂಗಳಿನ ಒಂದು ಈ ಮಾಹಿತಿ ಸಿಗುತ್ತೆ. ಅಲ್ಲಿಯವರೆಗೆ ಇಲ್ಲಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಒಂದು ತಿಂಗಳಿನ ಒಂದು ಪಿಂಚಣಿಯಲ್ಲಿ ನಿಮಗೆ ಸರ್ಕಾರ ಬಿಗ್ ಅಪ್ಡೇಟ್ ಕೊಡಲಿದೆ. ಏನಂದ್ರೆ ನಿಮಗೆ ಕೊನೆಯ ಒಂದು ಹಂತ ಮಾತ್ರ ಬಾಕಿ ಇದೆ. ಆದ ಕಾರಣ ಆಲ್ಮೋಸ್ಟ್ ಕನ್ಫರ್ಮೇಶನ್ ಸಿಕ್ಕಿದೆ ಸರ್ಕಾರದಿಂದ. ಸರ್ಕಾರ ಈ ಹೆಚ್ಚಳವನ್ನ ಮಾಡಲು ಕಾರಣ ಏನಂತಂದ್ರೆ, ಸರ್ಕಾರ ಕೆಲವೊಂದಿಷ್ಟು ಕಾರಣಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಿದೆ. ಇಲ್ಲಿ ಹೆಚ್ಚುತ್ತಿರುವ ಹಣದುಬ್ಬರ, ಅಂದ್ರೆ ಬೆಲೆ ಏರಿಕೆ ತುಂಬಾ ಆಗ್ತಾ ಇರೋದ್ರಿಂದ ಹಣ ಸಾಲ್ತಾ ಇಲ್ಲ ಅಂತ ಈ ರೀತಿ ಮಾಡಿದೆ. ಮತ್ತು ನಿವೃತ್ತ ನೌಕರರು ದೇಶಕ್ಕೆ ಕೊಟ್ಟ ಸೇವೆ, ಇವರು ನಮ್ಮ ಸರ್ಕಾರಕ್ಕೆ ಇದುವರೆಗೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ, ಅದಕ್ಕೋಸ್ಕರ ನಾವು ಇದನ್ನಾದ್ರೂ ಮಾಡೋಣ ಅಂತ ಮಾಡ್ತಾ ಇದೆ. ಮತ್ತು ಅವರಿಗೆ ಘನತೆಯ ಜೀವನ ಒದಗಿಸಿಕೊಳ್ಳಬೇಕೆಂಬ ಒತ್ತಡದಿಂದ ಈ ರೀತಿ ಮಾಡ್ತಾ ಇದೆ. ಮತ್ತು ಹೀಗಾಗಿ ಇದು ಕೇವಲ ಪಿಂಚಣಿ ಹೆಚ್ಚಳವಲ್ಲ, ನಿಮ್ಮ ಹಕ್ಕು ಮತ್ತು ನಿಮ್ಮ ಹೋರಾಟದ ಫಲಿತಾಂಶವಾಗಿದೆ ವೀಕ್ಷಕರು. ಇದಕ್ಕಾಗಿ ತುಂಬಾ ಜನ ನೌಕರರು ತಮ್ಮ ಶ್ರಮವನ್ನ ಹಾಕಿದ್ದಾರೆ. ಯಾರ್ಯಾರು ತಮ್ಮ ಶ್ರಮ ಹಾಕಿದ್ದಾರೆ, ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತವೆ. ಯಾಕಂದ್ರೆ ಇದು ಕೊನೆಗೂ ಕೂಡ ಈ ಒಂದು ಘೋಷಣೆ ಆಗ್ತಾ ಇರುವಂತದ್ದು. ಹಾಗೂ ಇಲ್ಲಿ DA ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಹೌದು, ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ DA update ಬಗ್ಗೆ ಅಪ್ಡೇಟ್ ಬಂದಿದೆ. ನೋಡಿ, ಈ ಒಂದು ಮಾಹಿತಿಯನ್ನು ತುಂಬಾ ರಿಸರ್ಚ್ ಮಾಡಿದ್ದೇವೆ. ನಿಮ್ಮ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಮಾಹಿತಿಯನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಸಿಗುತ್ತೆ. ನೋಡಿ, ಇನ್ನು ಎರಡನೆಯ ಸುದ್ದಿ ಬಗ್ಗೆ ಮಾತನಾಡೋಣ. ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಅಂದ್ರೆ DA ಅಂತ ಹೇಳ್ತಾರೆ, ಹಾಗೂ ಪಿಂಚಣಿದಾರರ ತುಟ್ಟಿ ಪರಿಹಾರ ಅಂತಂದ್ರೆ DR ಅಂತ ಹೇಳ್ತಾರೆ. ಇಲ್ಲಿ ಇತ್ತೀಚಿನ ಮಾಹಿತಿಯ ವರದಿ ಪ್ರಕಾರ DA ಅಂತಂದ್ರೆ 3% ಹೆಚ್ಚಳ ಆಗುವ ಒಂದು ಸಾಧ್ಯತೆ ಇದೆ. ಅಂದ್ರೆ ಪ್ರಸ್ತುತ 55% ಇರುವ DA ಶೇಕಡ 58%ಗೆ ಏರಿದೆ. ಇದರ ಲಾಭ ಯಾರಿಗೆ? 50 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, 67 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ಈ ಹಣ ಸಿಗಲಿದೆ. ಮತ್ತು ಈ ಹೆಚ್ಚಳದ ಆಧಾರದ ಮೇಲೆ ಕಾರ್ಮಿಕ ಬ್ಯೂರೋ ಪ್ರಕಟಿಸಿರುವ ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕ ಅಂದ್ರೆ AICPI ಅಂತ ಇದನ್ನ ಹೇಳ್ತಾರೆ. ಇದರಿಂದ ಜನವರಿ 2025ರಿಂದ ಜೂನ್ 2025ರ ತನಕ ಡೇಟಾವನ್ನ ಇಲ್ಲಿ ಆಧಾರ್ ಮಾಡಿಕೊಂಡು ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ ವೀಕ್ಷಕರೇ. ಮತ್ತು ಇಲ್ಲಿ ಅಧಿಕೃತ ಒಂದು ಪ್ರಕಟಣೆ ಅಕ್ಟೋಬರ್ 2025ರಲ್ಲಿ ನಿರೀಕ್ಷಿಸಲಾಗುತ್ತಿದೆ. ಆದರೆ ಹೊಸ ದರಗಳು ಇಲ್ಲಿ ಈ ತಿಂಗಳಿನಿಂದಲೇ ಪೂರ್ವಾನುವಾಗಿ ಜಾರಿಗೆ ಬರಲಿದೆ ಅಂತ ಸರ್ಕಾರ ತಿಳಿಸಿರುವಂತದ್ದು.
ಮತ್ತು ಇದರ ಅರ್ಥ ಏನ್ ಗೊತ್ತಾ? ನೌಕರರು ಮತ್ತು ಪಿಂಚಣಿದಾರರು ಈ 3ರಿಂದ 4 ತಿಂಗಳು, ಅಂದ್ರೆ ಈ ಬರುವ 3 ಅಥವಾ 4 ತಿಂಗಳ ಬಾಕಿ ಮೊತ್ತವನ್ನ ಪಡೆದುಕೊಳ್ಳುತ್ತಾರೆ ಅಂತ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಅಂದ್ರೆ ಈ ಒಂದು ರೀತಿಯಲ್ಲಿ ಇದು ಡಬಲ್ ಲಾಭ ಸಿಗಲಿದೆ ಅಂತ ಸರ್ಕಾರ ತಿಳಿಸಿರುವಂತದ್ದು. ಮತ್ತು ಇಲ್ಲಿ ಕ್ಲೋಸಿಂಗ್, ಸಮಾಪನೆ ಅಂತಾನೆ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ EPS 95 ಪಿಂಚಣಿ ಹೆಚ್ಚಳದ ಬಗ್ಗೆ 1,000ದಿಂದ 7,500ಕ್ಕೂ ಅಧಿಕ ತುಟ್ಟಿ ಭತ್ಯೆ ಸಿಗಲಿದೆ. ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಇಲ್ಲಿ DA 3%ಕ್ಕಿಂತ ಹೆಚ್ಚಳ, ಶೇಕಡ 55% ರಿಂದ ಶೇಕಡ 58% ರೀತಿಯಾಗಿ ಹೆಚ್ಚಳ ಆಗಿದೆ. ಇದರಿಂದ ದೇಶಾದ್ಯಂತ ಕೋಟ್ಯಾಂತರ ನಿವೃತ್ತ ನೌಕರರು ಹಾಗೂ ಸರ್ಕಾರಿ ನೌಕರರಿಗೆ ನೇರ ಪ್ರಯೋಜನ ದೊರೆಯಲಿದೆ. ನೀವು ಈ ವಿಷಯದ ಬಗ್ಗೆ ಏನ್ ಅನಿಸುತ್ತದೆ, ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತು EPS 95 ಪಿಂಚಣಿ ಇಲ್ಲಿ ₹7,500 ಸಾಕು ಎಂದು ನೀವು ಭಾವಿಸುತ್ತಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ₹1,000 ಸಾಕು ಅಂತಂದ್ರೆ ನೋ ಅಂತ ಕಾಮೆಂಟ್ ಮಾಡಿ. ನೋಡಿ, ಇನ್ನೂ ಹೆಚ್ಚಳ ಬೇಕೆ ಮತ್ತು ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮಹತ್ವದ ಪಿಂಚಣಿ ಹಾಗೂ ಸರ್ಕಾರಿ ಯೋಜನೆಗಳ ಬಗ್ಗೆ ಅಪ್ಡೇಟ್ಗಳನ್ನು ಮುಂದಿನ ದಿನಗಳಲ್ಲಿ ತರುತ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇವೆ ಅಂತ ಹೇಳ್ತಾ, ನೋಡಿ, ಇಲ್ಲಿ DA ಹಾಗೂ ಇಲ್ಲಿ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತಹ ಈ ಮಾಹಿತಿಯನ್ನ ಕೊಟ್ಟಿರುತ್ತೇವೆ. EPS 95 ಪಿಂಚಣಿ ಬಗ್ಗೆ ಕೊನೆಗೂ ಕೂಡ ಇವತ್ತು ಅಪ್ಡೇಟ್ ಬಂತು. ಹಾಗೂ ಈ ಏನು DA ಮತ್ತು DR ಪಿಂಚಣಿಗಳ ಬಗ್ಗೆ ಮತ್ತು ಸರ್ಕಾರದಿಂದ ಮಹತ್ವದ ಘೋಷಣೆ ಕೂಡ ಮಾಡಲಾಯಿತು. ಇವೆಲ್ಲವನ್ನು ಕೂಡ ತುಂಬಾ ಸರಳವಾಗಿ ನಿಮಗೆ ತಿಳಿಸಿದ್ದೇವೆ. ಈ ವಿಡಿಯೋ ಕೆಲವೊಬ್ಬರಿಗೆ ಅರ್ಥ ಆಗಿರೋದಿಲ್ಲ, ಯಾರು ಸ್ಕಿಪ್ ಮಾಡಿ ನೋಡಿರ್ತೀರೋ ನಿಮಗೆ ಅರ್ಥ ಆಗಿರೋದಿಲ್ಲ. ನೋಡಿ, ನಾವು ಮಾಡುವಂತಹ ವಿಡಿಯೋ ಕೇವಲ 5ರಿಂದ 8 ನಿಮಿಷದ ಒಳಗಡೆ ಇರ್ತವೆ ಅಷ್ಟೇ. ಹಾಗಾಗಿ ದಯವಿಟ್ಟು ನೀವು ಏನ್ ಮಾಡಬೇಕು ಅಂತಂದ್ರೆ, ನಮ್ಮ ಯಾವುದೇ ವಿಡಿಯೋ ಆಗಲಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಆದಷ್ಟು ಕೆಳಗಡೆ ಹೈಪ್ ಅನ್ನ ಮಾಡಿ, ಮತ್ತೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ನೋಡಿ, ನಿಮಗೆ ಏನಾದರೂ ಸಮಸ್ಯೆ ಆಗಿದೆ ಅಂತಂದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ. ಪ್ರತಿಯೊಬ್ಬರು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿಬಿಟ್ಟು ನಿಮ್ಮ ಒಂದು ಸಮಸ್ಯೆಯನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಬಹುದು. ಇದಕ್ಕೆ ನಾವು ಆದಷ್ಟು ಪರಿಹಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ಓಕೆ, ವಿಡಿಯೋಕ್ಕೆ thank you ಅಂತ ಕೆಳಗಡೆ ಕಾಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ.